टॉप क्वालिटी और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಈತ ಹೆಸರಿಗೆ ಫುಡ್ ಸೇಫ್ಟಿ ಅಧಿಕಾರಿ, ಆದ್ರೆ ಮನೆ ನೋಡಿದ್ರೆ ಅಧ್ವಾನ. ಮನೆಯ ಫ್ರಿಡ್ಜ್ನಲ್ಲಿ ಕೊಳೆತು ನಾರ್ತಾ ಇದೆ ಆಹಾರದ ಮಾದರಿಗಳು. Lokayukta ಅಧಿಕಾರಿಗಳು ದಾಳಿ ನಡೆಸಿದ್ದಂತ ವೇಳೆ ನಾಗರಾಜ್ ಕರ್ಮಕಾಂಡ ಬಯಲಾಗಿದೆ. ಫ್ರಿಡ್ಜ್ನಲ್ಲಿ ಕೊಳೆತ ದೋಸೆ, ಉಪ್ಪಿಟ್ಟು, ಪೂರಿ ಹಾಗೆ ಪುಲಾವ್ ಪತ್ತೆಯಾಗಿದೆ. ಅಂತ ಹೇಳಿದ್ರೆ ಸಂಗ್ರಹ ಮಾಡಿರುವಂತ ಮಾದರಿಗಳಿಗೆ ಯಾವುದೇ ದಾಖಲೆ ಇಲ್ಲ, ಜೊತೆಗೆ ಅದನ್ನ ಲ್ಯಾಬ್ಗೇನ್ ಕಳಿಸ್ಬೇಕಿತ್ತು ಅದನ್ನು ಕೂಡ ಕಳಿಸಿಲ್ಲ. ದಾಳಿಯ ವೇಳೆ ಇವೆಲ್ಲವೂ ಕೂಡ ಗೊತ್ತಾಗಿದೆ. ಸ್ಯಾಂಪಲ್ಗಳನ್ನ ಸಂಗ್ರಹ ಮಾಡಿ ಹಾಗೆ ಫ್ರಿಡ್ಜ್ನಲ್ಲಿ ಇಟ್ಟಿದ್ದಾರೆ, ಅದು ಕೊಳೆತು ಹೋಗಿದೆ. ಸ್ಯಾಂಪಲ್ಸ್ ಗಳನ್ನ ಲ್ಯಾಬ್ಗೆ ಕಳಿಸ್ತಾ ಇರಲಿಲ್ಲ ನಾಗರಾಜ್ ಅನ್ನೋದು ಗೊತ್ತಾಗ್ತಾ ಇದೆ. Lokayukta SP ನಾಗರಾಜ್ಗೆ ತರಾಟೆ ತೆಗೆದುಕೊಂಡಿದ್ದಾರೆ. ಫುಡ್ ಸೇಫ್ಟಿ ಅಧಿಕಾರಿ ಏನ್ ಮಾಡ್ತಾರೆ, ಎಲ್ಲೆಲ್ಲಿ ಡೌಟ್ ಆಗುತ್ತೆ, ಕೆಮಿಕಲ್ಸ್ ಗಳನ್ನ ಬಳಸ್ತಾರೋ ಅಥವಾ ಹೈಜೀನ್ ಮೇಂಟೈನ್ ಮಾಡೋದಿಲ್ಲ ಅಂತ ಗೊತ್ತಾಗುತ್ತೋ ಅಲ್ಲಿಗೆ ಹೋಗಿ ಫುಡ್ ಸ್ಯಾಂಪಲ್ಸ್ ಗಳನ್ನ ಕಲೆಕ್ಟ್ ಮಾಡ್ತಾರೆ. ಆ ಫುಡ್ ಸ್ಯಾಂಪಲ್ಸ್ ಗಳನ್ನ ಅವರ ಜವಾಬ್ದಾರಿ ಏನಂದ್ರೆ ಲ್ಯಾಬ್ ಕಳಿಸ್ಬೇಕು, ಅಲ್ಲಿಂದ ರಿಪೋರ್ಟ್ ತಗೋಬೇಕು, ಹೌದಾ ಅದು ಸೇಫಾ ಅನ್ಸೇಫಾ ಅನ್ನೋದಾಗಿ. ಬಟ್ ಇಲ್ಲಿ Lokayukta ಅಧಿಕಾರಿಗಳು ಫುಡ್ ಸೇಫ್ಟಿ ಅಧಿಕಾರಿಯ ಮನೆ ಮೇಲೆ ರೇಡ್ ಮಾಡಿದಾಗ ಗೊತ್ತಾಗಿರುವಂತ ವಿಚಾರ ಅಂತ ಹೇಳಿದ್ರೆ, ಏನೇನ್ ಸ್ಯಾಂಪಲ್ಸ್ ಗಳನ್ನ ಕಲೆಕ್ಟ್ ಮಾಡಿದಾರಲ್ಲ, ದೋಸೆ, ಉಪ್ಪಿಟ್ಟು, ಪೂರಿ, ಪಲಾವ್ ಎಲ್ಲಾನು ಮನೆ ಫ್ರಿಡ್ಜ್ ಅಲ್ಲಿ ಇದೆ ಹೊರತು ಲ್ಯಾಬ್ಗೆ ಕಳಿಸಿಲ್ಲ. ದಾಳಿ ವೇಳೆ ಈ ವಿಚಾರ ಬಯಲಾಗಿದೆ. ಹಾಗಾಗಿ Lokayukta SP ನಾಗರಾಜ್ಗೆ ತರಾಟೆ ತೆಗೆದುಕೊಂಡಿದ್ದಾರೆ. ನೋಡಿ, ನೀವು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಲ್ಲ, ಸ್ಯಾಂಪಲ್ಸ್ ಗಳನ್ನ ಹೀಗೆ ಹೋಗಿ ಕಲೆಕ್ಟ್ ಮಾಡಿರ್ತಾರೆ. ಬಟ್ ಅದು ಎಲ್ಲಿಗೆ ಹೋಗಬೇಕು, ಅದರ ಪ್ರೊಸೀಜರ್ಸ್ ಏನಿರುತ್ತೆ, ಅದು ಯಾವುದು ಕೂಡ ಫಾಲೋ ಮಾಡಿಲ್ಲ. ಹಾಗೆ ಫ್ರಿಡ್ಜ್ನಲ್ಲಿ ತಂದು ಕೂಡಿಟ್ಟಿದ್ದಾರೆ, ಅದು ಕೊಳೆತು ಹೋಗಿದೆ. ಮತ್ತೊಂದು ಕಡೆಯಲ್ಲಿ ವಶಪಡಿಸಿಕೊಂಡಿರುವಂತಹ ಚಿನ್ನಾಭರಣಗಳನ್ನ ಗಮನಿಸ್ತಾ ಇದ್ದೀರಾ. ಫುಡ್ ಸೇಫ್ಟಿ ಅಧಿಕಾರಿ ಮನೆ ಮೇಲೆ Lokayukta ದಾಳಿಯನ್ನು ನಡೆಸಿದೆ. ಇವತ್ತು ಕೇವಲ ಒಂದು ಕಡೆ ಮಾತ್ರ ಅಲ್ಲ, ಮೂರ್ನಾಲ್ಕು ಜಿಲ್ಲೆಗಳಲ್ಲಿ ಲೋಕಾಧಿಕಾರಿಗಳು ರೇಡ್ ಮಾಡಿದ್ದಾರೆ, ಅಲ್ಲಿ ದಾಖಲೆಗಳ ಪರಿಶೀಲನೆ ಮಾಡಿದ್ದಾರೆ. ಇದೇ ಸಂದರ್ಭ ಫುಡ್ ಸೇಫ್ಟಿ ಅಧಿಕಾರಿ ಡಾಕ್ಟರ್ ನಾಗರಾಜ್ ಮನೆ ಮೇಲೂ ಕೂಡ ರೇಡ್ ಮಾಡಿದ್ದಾರೆ. ಅಲ್ಲಿ ಲೋಕಾಧಿಕಾರಿಗಳಿಗೆ ಶಾಕ್ ಆಗಿದೆ. ಚಿನ್ನಾಭರಣ ಸಿಕ್ತು ಅದೊಂದು ಕಡೆಯಲ್ಲಿ, ಮತ್ತೊಂದು ಕಡೆ ಫ್ರಿಡ್ಜ್ ಓಪನ್ ಮಾಡಿದ್ರೆ ಕೊಳೆತು ಹೋಗಿರೋ ಆಹಾರ ಪದಾರ್ಥಗಳು. ಈ ಬಗ್ಗೆ ಡೀಟೇಲ್ಸ್ ಅನ್ನ ಪಡೆದುಕೊಳ್ತಾ ಹೋಗ್ತೀನಿ. ಪ್ರತಿನಿಧಿ ಬಸವರಾಜ್ ಫೋನ್ ಸಂಪರ್ಕದಲ್ಲಿದ್ದಾರೆ. ಬಸವರಾಜ್, ನಿಜಕ್ಕೂ ಶಾಕ್ ಅನ್ಸುತ್ತೆ, ಲ್ಯಾಬ್ಗಳಿಗೇನ್ ಕಳಿಸ್ಬೇಕಿತ್ತು ಅದೆಲ್ಲ ಫ್ರಿಡ್ಜ್ ನಲ್ಲಿ ಕೊಳಿತಾ ಇದೆ ಅಂತ. ಏನೇನು ಸಿಗ್ತಾ ಇದೆ ಡೀಟೇಲ್ಸ್ ಬಸವರಾಜ್?
ಚೈತ್ರ, ನೀವು ಹೇಳಿದಂತೆ Lokayukta ದಾಳಿಯಲ್ಲಿ ವಿಶೇಷವಾಗಿ ಏನು ಅವರು ಸಂಬಳಕ್ಕಿಂತ ಅಕ್ರಮವಾಗಿ ಗಳಿಸಿದಂತ ಒಂದು ಆಸ್ತಿ ಪತ್ತೆ ಆಗಿರ್ತಕ್ಕಂಥ ಚಿನ್ನ, ಬೆಳ್ಳಿ ಮತ್ತು ಕಟ್ಟಡಗಳು, ಜಮೀನ್ ಪತ್ತೆ ಆಗಿರ್ತಕ್ಕಂಥ ನೋಡಿದ್ರಿ. ಆದ್ರೆ ಈ ಪ್ರಕರಣದಲ್ಲಿ ಒಂದು ವಿಚಿತ್ರ ಅಂದ್ರೆ ವಿಶೇಷವಾಗಿ ಏನು ಇದು ಫುಡ್ ಸೇಫ್ಟಿ ಏನು ಜಿಲ್ಲಾ ಮಟ್ಟದ ಅಧಿಕಾರಿಗಳು ಇವರು ಎಲ್ಲೇ ಒಂದು ದೂರು ಬಂದ್ರು ಕೂಡ ಕಲುಷಿತ ಆಹಾರ ಬೆರಕೆ ಆಗಿದೆ ಮತ್ತು ಇಲ್ಲಿ ಆಹಾರದಲ್ಲಿ ತೊಂದರೆ ಆಗಿದೆ ಅಂತ ದೂರು ಬಂದ್ರು ಕೂಡ ಅದರ ಮಾದರಿಯನ್ನು ಸಂಗ್ರಹಿಸಿ ಅದನ್ನ ಪ್ರಯೋಗಾಲಯಕ್ಕೆ ಕಳಿಸಿ ಅವರಿಗೆ ಸೂಕ್ತವಾದ ಶಿಕ್ಷೆಯನ್ನು ವಿಧಿಸಬೇಕಾದ್ದು ಈ ಅಧಿಕಾರಿಯ ಒಂದು ಜವಾಬ್ದಾರಿಯಾಗಿರ್ತದೆ. ಆದ್ರೆ ಇವತ್ತು Lokayukta ದಾಳಿಯಲ್ಲಿ, ವಿಶೇಷವಾಗಿ Lokayukta ದಾಳಿಯಲ್ಲಿ ಅವರು ಏನು ಆ ಫ್ರಿಜ್ ನಲ್ಲಿ ಸುಮಾರು ನೂರಾರು ಮಾದರಿಗಳನ್ನ ಹಾಗೆ ಇಟ್ಟಿರ್ತಕ್ಕಂಥದ್ದು. ನೂರಾರು ಮಾದರಿ ಎಲ್ಲಿ ಅವು ಪ್ರಯೋಗಾಲಯಕ್ಕೆ ಕಳಿಸಲಿಕ್ಕೆ ಅದಕ್ಕೊಂದು ನಿರ್ದಿಷ್ಟವಾದಂತ ಕೋಡ್ ಇರ್ತದೆ. ಆ ಕೋಡು ಕೂಡ ಆ ಬಾಕ್ಸ್ ಮೇಲೆ ಇರದೇ ಇರ್ತಕ್ಕಂಥದ್ದು.
ಮತ್ತು ಅದ್ರ ಜೊತೆ ಜೊತೆಗೆ ಅವ್ರು ಏನು ಕಳಿಸ್ಬೇಕಾಗಿತ್ತು, ಯಾವುದೋ ಈ ಪುರಿ ಆಗಿರ್ಬೋದು, ಎಲ್ಲೇ ಒಂದು ದೂರ ಬಂದ್ರೆ ಪುರಿ ಮತ್ತು ದೋಸೆ ಇಂಥ ಆಹಾರ ಏನು ಸಾಮಗ್ರಿಗಳಿದಾವೆ ಯಾವುದನ್ನು ಕೂಡ ಅವರು ಪ್ರಯೋಗಾಲಯಕ್ಕೆ ಕಳಿಸದೆ ನಿರಂತರವಾಗಿ ಅಲ್ಲಿ ಇಟ್ಕೊಂಡಿರ್ತಕ್ಕಂಥ ಅವು ಕೆಟ್ಟ ಕೊಳೆತ ಒಂದು ಸ್ಥಿತಿಯಲ್ಲಿ ಇರ್ತಕ್ಕಂಥದ್ದು Lokayukta SP Kavalapur ಅವರ ಗಮನಕ್ಕೆ ಬಂದಿರತಕ್ಕಂಥದ್ದು Chaitra.
Okay, thank you Basavaraj ಮಾಹಿತಿಗಾಗಿ.